ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಅಣ್ಣ, ಹೇಳಿ.
ಸರ್, ಇದು ಪಿಕಪ್ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾ, ಹೌದಣ್ಣ.
ಎಷ್ಟು ಮಾಡಲ್ ಇದು?
ಅಣ್ಣ, ಎರಡ್ ಸಾವಿರದ ಹನ್ನೆರಡು ಎಂಡು, ಆರು ದಿನ ಕಡಿಮೆ ಹದಿಮೂರು.
ಹನ್ನೆರಡು ಹದಿಮೂರಾ?
ಹಾ, ಹನ್ನೆರಡು ಹದಿಮೂರು ಅಣ್ಣ.
ಓನರ್ ಎಷ್ಟಾಗಿದೆ ಅಣ್ಣ?
ಓನರು ಫಸ್ಟ್ನೇ ಓನರು ನಗರದವರು.
ಹಾಂ ಹಾಂ
ನಗರದವ್ರದಿಂದ ತಗೊಂಡು ನಾನು ಈಗ ಇವಾಗ ನಾಲ್ಕು ತಿಂಗಳಾಯ್ತಣ್ಣ.
ಹಾಂ
ನಾಲ್ಕು ತಿಂಗಳಿಂದ ಇಲ್ಲಿ ನಾವು ಮೈಸೂರು ಪಕ್ಕ, ಇಲ್ಲಿ ಗುಮಸನಹಳ್ಳಿ ಜೈಪುರ ಪಕ್ಕ ಇರೋದಣ್ಣ.
ಹಾಂ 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 ಹಾಂ
ಆ, ಅಲ್ಲಿಯವರು.
ಹಾಂ ಹಾಂ
ಅದ್ಕ ಇಲ್ಲಿ ಎಲ್ಲಿ ಬಾಡಿಗೆ ಗಿಡಿಗೆ ನಡೀತಿಲ್ಲ ಅಣ್ಣ ಅಂತ ಅಂದ್ ಮನೆ ಹತ್ರ ನಿಲ್ಸ್ಕೊಂಡಿದೀವಿ.
ಅದಕ್ಕೆ ಕೊಡೋಣ ಹತ್ರ.
ಅದಕ್ಕೆ ಕೊಟ್ಬಿಟ್ಟು ಕೊಟ್ಬಿಟ್ಟಿದೀವಿ. ಅದಕ್ಕೆ ಅದಕ್ಕೆ ಹಾಕ್ತೇಣ ನಿಮ್ಮ ಯೂಟ್ಯೂಬ್.
ಓಕೆ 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 ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ಅಣ್ಣ, ಎರಡು ಲಕ್ಷದ ಹತ್ತು ಸಾವಿರ ಏನೋ ಓಡೈತಣ್ಣ.
ಎರಡು ಹೊತ್ತು ಇದೆಯಾ?
ಹಾ, ಜಿನಿಯನ್ ಮೀಟ್ರ್ ಅಣ್ಣ. ಮೀಟ್ರ್ ಟ್ಯಾಂಪರ್ ಗಿಂಪರ್ ಏನು ಮಾಡಿಲ್ಲ.
ಹಾಂ ಹಾಂ ಇದು ಟೈರ್ಗಳೆಲ್ಲ ಕಂಡೀಷನ್?
ಹಾ, ಟೈರಲ್ಲಿ ಹಾಕಿದ್ದೀನಿ ಅಣ್ಣ ಇದರಲ್ಲಿ ವಿಡಿಯೋ.
ಹೊಸದಿದ್ದಾವಾ?
ಹಾ, ಮುಕ್ಕಾಲು ಪರ್ಸೆಂಟ್ ಇದೆ ಅಣ್ಣ.
ಮುಕ್ಕಾಲು ಪರ್ಸೆಂಟ್ ಐತೆ.
ಹಾ, ಡಿಸ್ಕ್ ಟೈರ್ ಎಲ್ಲ ಹೊಸದು ಹೊಸದು ಹಾಕಿದ್ದೆ ಅಣ್ಣ.
ಹಾಂ ಹಾಂ ಓಕೆ ಓಕೆ ಇಂಜಿನ್ ಚೆನ್ನಾಗಿದೆ ಕಂಡೀಷನ್ ಗಾಡಿದು?
ಹಾ, ಫಸ್ಟ್ ಕ್ಲಾಸ್ ಐತೆ ನಾ. ಚೆಕ್ ಮಾಡ್ಬಿಟ್ಟು ನೋಡ್ಲಿ ಅಣ್ಣ ಬಂದವ್ರು ಬೇಕಾದ್ರೆ.
ಯಾವುದು one point three one point seven ಇದು?
ಒನ್ ಒನ್ ಪಾಯಿಂಟ್ ತ್ರೀ ಅಣ್ಣ.
ಒನ್ ಪಾಯಿಂಟ್ ತ್ರೀ ಬರ್ತದೆ.
One point three.
Okay okay dent scratches ಏನಾದ್ರು ಇದೆಯಾ ಗಾಡಿಯಲ್ಲಿ?
ಏನು ಏನಿಲ್ಲ ಏನಿಲ್ಲ.
ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ ಹಿಂದ್ಗಡೆ?
ತೊಟ್ಟಿ ಫಸ್ಟ್ ಕ್ಲಾಸ್ ಆಗಿದೆ. ಒಂದು ಸ್ವಲ್ಪ ತುಕ್ಕಿರಲಿಲ್ಲ ಒಳಗಡೆ ಒಂದು ಸ್ವಲ್ಪ ತಿಂದ್ರೆ.
ತುಕ್ಕಿ ಹಿಡಿದಿಲ್ಲ?
ಇಲ್ಲ ಇಲ್ಲ.
ಹೌದಾ? ಎಲ್ಲಿ ಬರ್ತದೆ ಲೊಕೇಶನ್ ಇದು ಗಾಡಿ?
ಗಾಡಿ ಇಲ್ಲಿ ಮ್, ಜೈಪುರ, ಜೈಪುರದಿಂದ ಇಲ್ಲಿ ಮ್, ಗುಮ್ಮಸನಹಳ್ಳಿ ಅಂತ, ಜೈಪುರ ಪಕ್ಕನೇ, ಒಂದು ಆರು ಕಿಲೋಮೀಟರ್ ಹತ್ರ. ಎಚ್ ಹಾ, ಎಚ್ ಡಿ ಕೋಟೆ ರೋಟಲ್ಲಿ.
ಜೈಪುರ್ ಪಕ್ಕಣ? ಹಾಂ ಹಾಂ ಹಾಂ
ಹಾಂ, ಜೈಪುರ ಇಂದ ಒಂದು ಆರು ಕಿಲೋಮೀಟ್ರು ಆಯ್ತು.
ಓಕೆ ಓಕೆ ಇದು ಮೈಲೇಜ್ ಎಷ್ಟು ಬರ್ತಾದೆ ಗಾಡಿ?
ಮೈಲೇಜ್ ಒಂದು ಹನ್ನೆರಡು ಹದಿಮೂರು ಕೊಡ್ತದಣ್ಣ.
ಹನ್ನೆರಡು ಹದಿಮೂರು.
ಹಾಂ, ಲೋಡ್ ಹಾಕಿದ್ರೆ ಒಂದು ಹನ್ನೆರಡು ಹನ್ನೊಂದು ಹತ್ತು ಹನ್ನೆರಡು ಬರ್ತದೆ ಅಷ್ಟೇ.
ಹಾಂ ಈಗ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, ನಾಲ್ಕು ಅರವತ್ತು ಹೇಳ್ತಿದ್ದೀವಿ.
ಹಾಂ
ಒಂದು ಹೆಚ್ಚು ಕಡಿಮೆ ಮಾಡಿಸ್ಕೊಂಡು ಮಾಡಿ.
ನಾಲ್ಕು ಅರವತ್ತು ಹೇಳ್ತೀರಾ, ಹೆಚ್ಚು ಕಮ್ಮಿ.
ಹ್ಞೂ.
ಹನ್ನೆರಡು ಹದಿಮೂರು ಮಾಡಲಲ್ವಾ?
ಹಾಂ, ಹನ್ನೆರಡು ಹದಿಮೂರು ಮಾಡೋಣ.
ಓನರ್ ಎಷ್ಟೇ, ಸೆಕೆಂಡ್ ಓನರಾ?
ಸೆಕೆಂಡ್ ಸೆಕೆಂಡ್ ಓನರ್ ಅಣ್ಣ. ಸೆಕೆಂಡ್ ಅಂದ್ರೆ ನಾನು ಅವರು ಅವರು ಓಡೋ ಗಾಡಿ ಇದು ಮಾಡಿದ್ದಿಲ್ಲ, ರೆಫ್ಯೂಸ್ ಮಾಡಿದ್ದಿಲ್ಲ. ನಾನು ತಗೊಂಡು ಸ್ವಲ್ಪ ಇದು ಮಾಡಿದ್ದೀನಿ ಅಣ್ಣ.
ಹಾಂ ಹಾಂ
ನಾನೊಂದು ಒಂದು ಅರವತ್ತು ಸಾವಿರ ಕಿಲೋಮೀಟ್ರ್ ಓಡಿಸಿದ್ದೀನಿ.
ಓಕೆ ಓಕೆ ಎಷ್ಟು ಹೇಳ್ತೀರಾ, ನಾಲ್ಕು ಲಕ್ಷದ?
ಹಾಂ, ನಾಲ್ಕು ಅರವತ್ತು ಹೇಳ್ತೀವಿ ಅಣ್ಣ.
ನಾಲ್ಕು ಅರವತ್ತು ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಏನೋ ಒಂದು ಹತ್ತು ಇಪ್ಪತ್ತು ಕಡಿಮೆ ಮಾಡ್ಬೋದು ಅಣ್ಣ.
ಒಂದು ಹತ್ತು ಇಪ್ಪತ್ತು ಸಾವಿರ ಚಿಕನ್ ಮಾಡಿದ್ದೀರಾ?
ಹಾಂ.
ಓಕೆ ಓಕೆ ಆಯಿತು, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಅಣ್ಣ, ಆಯ್ತು.
Thank you.
ಹಾಂ, ಸರಿ ಅಣ್ಣ.